ಕಲಬುರಗಿಯಲ್ಲಿ ಹಡಪ ಸಮಾಜ ಒಂದು ಹೋರಾಟ ಹಮ್ಮಿಕೊಂಡಿದೆ ತಿಮ್ಮಾಪುರ ಚೌಕದಿಂದ DC ಆಫೀಸ್ವರೆಗೂ. ಯಾಕಂತಂದರೆ ಹಡಪ ಸಮಾಜ ನಾನಾ ಬೇಡಿಕೆಗಳು ಮತ್ತು ಮೀಸಲಾತಿಗಾಗಿ ಈ ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ಚರ್ಚೆ ಆಗಬೇಕು. ಹಡಪ ಸಮಾಜ ಬೇಡಿಕೆಗಳು ಕೂಡಲೇ ಈಡೇರಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ನಮ್ಮ ಹಿಂದುಳಿದ ವರ್ಗದ ಇಲಾಖೆ ಸಚಿವರಿಗೆ ಶಿವರಾಜ್ ತಂಗಡಿಯವರಿಗೆ ನಾವು ಒತ್ತಾಯ ಮಾಡ್ತಿದ್ದೀವಿ. ಇವತ್ತಿನ ದಿವಸ ನಮ್ಮ ಹಡಪ ಸಮಾಜದ ನಾನಾ ಬೇಡಿಕೆಗಳು ಯಾವಂತಂದರೆ, ಹಡಪ ಸಮಾಜ ಅಭಿವೃದ್ಧಿ ನಿಗಮ ಆಗಿದೆ, ಆದರೂ ಕೂಡ 50 ಕೋಟಿ ರೂಪಾಯಿ ನಾವು ಬೇಡಿಕೆ ಇಟ್ಟಿದ್ದೆವು. ಇಲ್ಲಿವರೆಗೂ ನಯ ಪೈಸೆ ನಮ್ಮ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ರೂಪಾಯಿ ಕೊಟ್ಟಿಲ್ಲ ಮತ್ತು ಒಂದು ನಯ ಪೈಸೆ ಕೊಟ್ಟಿಲ್ಲ. ಕೂಡಲೇ 50 ಕೋಟಿ ಕೊಟ್ಟು ಸಂಪೂರ್ಣವಾಗಿ ಅದು ಒಂದು ಚಾಲ್ತಿಯಲ್ಲಿ ಮಾಡಬೇಕಂತ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿ ಹೇಳ್ತೀನಿ. ಅದೇ ರೀತಿಯಾಗಿ ತಮ್ಗೆ ಗೊತ್ತಿರುವ ಹಾಗೆ ತಾವೇ ಕೂಡ ಒಂದು ಜಾತಿ ನಿಂದನೆ ಪದ ಅಂತೇಳಿ ನಿಷೇಧ ಮಾಡಿದ ಭಾರತ ಕರ್ನಾಟಕ ಸರ್ಕಾರ ಅದು ಹಜಮ ಪದ ಯೂಸ್ ಮಾಡ್ತಾರೆ. ಬಹಳಷ್ಟು ಮಂದಿ ಇವತ್ತು ಶಾಸಕರ ಸಚಿವರಲ್ಲಿ ಮಾಡ್ತಾರೆ. ಅದಕ್ಕೋಸ್ಕರ ಆ ಒಂದು ಪದ ಅಂದರೆ ಅದು ಅವಾಚ್ಯ ಪದ ಅಂದರೆ ಅವ್ರಿಗೆ ಕೇಸ್ ಮಾಡಿ ಜಾತಿ ನಿಂದನೆ ಕೇಸ್ ಮಾಡಿ ಅಟ್ರಾಸಿಟಿ ಕಾನೂನು ನೀಡಬೇಕು. ಅದೇ ರೀತಿಯಾಗಿ ನಮ್ಮ ಹಡಪ ಸಮಾಜ ಟಚೇಬಲ್ ಅನ್ಟಚೇಬಲ್, ಅವ್ರು ಬೇರೆಯವ್ರಿಗೆ ಮುಟ್ಟಿದ್ರೆ ಶೋಷಣೆ ಆಗ್ತಂದ್ರೆ ನಮ್ಗೆ ನೋಡಿದ್ರೆ ಶೋಷಣೆ ಆಗ್ತದೆ ಅಂಥ ಪರಿಸ್ಥಿತಿ ನಮ್ಮ ಜನಾಂಗದಲ್ಲಿ. ಆ ಜನಾಂಗಕ್ಕೆ ತಾವು ಏನಾದರೂ ಹಿಂದುಳಿದವರಿಗೆ ಒಳ ಮೀಸಲಾತಿ ಕೊಡಬೇಕು, ಇಲ್ಲಪ್ಪ ಅಂದರೆ SCಯಲ್ಲಿ ಸೇರ್ಪಡೆ ಮಾಡಬೇಕಂತ ಮೂರನೇ ಬೇಡಿಕೆ. ಅದೇ ರೀತಿಯಾಗಿ ಹಡಪದಪ್ಪಣ್ಣನವರ ಒಂದು ಗವಿ ಬಸವ ಕಲ್ಯಾಣದಲ್ಲಿ, ಹಡಪದಪ್ಪಣ್ಣ ಅಂತಂದ್ರೆ ಯಾರಪ್ಪ ಅಂತಂದರೆ ನಮ್ಗೆ ಗೊತ್ತಿರುವ ಹಾಗೆ ನಮ್ಮ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಬಸವಣ್ಣನವರ ಒಂದು ಬಸವ ಕಲ್ಯಾಣದಂಥ ಗವಿ ಎಡಪಕ್ಕದಲ್ಲಿ ಹಡಪದಪ್ಪಣ್ಣ ಗವಿ ಇದೆ. ಅದು ಕೂಡಲೇ ಬಸವ ಕಲ್ಯಾಣ ಪ್ರಾಧಿಕಾರ ತೆಗೆದುಕೊಂಡು ಅದು ಅಭಿವೃದ್ಧಿ ಮಾಡಬೇಕು. ನಾಲ್ಕನೇದಾಗಿ ಏನಪ್ಪ ಅಂತಂದರೆ ನಮ್ಮ ಬಿಜಾಪುರಲ್ಲಿ ಮಸ್ಬಿನಾಳ್ ಮತ್ತು ದೇಗಿನಾಳ್ ಹಡಪದಪ್ಪಣ್ಣ ಹಡಪದ ಲಿಂಗಮ್ಮ ತಾಯಿಯವರ ಹುಟ್ಟಿದ ಜನ್ಮಸ್ಥಳಗಳು. ಆ ಸ್ಥಳಗಳ ಮನೆಗಳನ್ನು ಇವತ್ತು ಕೂಡಲ ಸಂಗಮ ಪ್ರಾಧಿಕಾರದಲ್ಲಿ ತೆಗೆದುಕೊಂಡು ಸಂಪೂರ್ಣವಾಗಿ ಅವು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕಂತ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಹಡಪದಪ್ಪಣ್ಣ ಅಧ್ಯಯನ ಪೀಠ ಇದೆ. ಅಧ್ಯಯನ ಪೀಠ ಇದ್ದರೂ ಕೂಡ ಅದು ಪ್ರತ್ಯೇಕವಾದ ಕಟ್ಟಡವನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ. 1 ಕೋಟಿ ರೂಪಾಯಿ ನೀಡಿ ಆ ಪ್ರತ್ಯೇಕ ಕಟ್ಟಡವನ್ನು ಒಂದು ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಹಡಪ ಸಮಾಜ ಭಾಳಷ್ಟು ಈ ಭಾಗದಲ್ಲಿ ಹೆಚ್ಚಿಗಿದ್ದು ಮತ್ತು ಯಾವುದೇ ಸಭೆ ಸಮಾರಂಭ ಮಾಡಲು ನಮಗೆ ಯಾವುದೋ ಒಂದು ಸಮುದಾಯ ಭವನ ಇಲ್ಲ. ಅದಕ್ಕೋಸ್ಕರ ಕಲಬುರಗಿ ಜಿಲ್ಲಾ ಹಡಪ ಸಮಾಜಕ್ಕೆ ಒಂದು ಸಮುದಾಯವನ್ನು ನಿರ್ಮಾಣ ಮಾಡಲು 50 ಲಕ್ಷಗಳನ್ನು ನೀಡಬೇಕಾಗಿ ನಾನು ಹೇಳ್ತೇನೆ. ಅದಕ್ಕೋಸ್ಕರ ಮತ್ತು ಎಲ್ಲ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮ್ಮ ಸದೃಢವಾಗಲು ಮತ್ತು ನಮ್ಮ ಸಮಾಜ ಮೇಲೆತ್ತಲು ಯಾರಾದರೂ ಇಲ್ಲಿವರೆಗೂ ನೋಡ್ರಿ 18ರಿಂದ 20 ಲಕ್ಷ ಜನಸಂಖ್ಯೆ ಇದ್ದೀವಿ. ರಾಜಕೀಯವಾಗಿ ಯಾರಿಗೂ MLC ಮಾಡಿಲ್ಲ, ನಾಮಿನೇಟ್ MLA ಮಾಡಿಲ್ಲ ಮತ್ತು ಯಾವುದೇ ರೀತಿಯಾಗಿ ನಿಗಮ ಮಂಡಳಿ ಕೊಟ್ಟಿಲ್ಲ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹಿಂದುಳಿದ ನಾಯಕರಾಗಿರಿ, ಹಿಂದುಳಿದವರು ಅಂತ ಹೇಳ್ತೀರಿ, ಡಿ ದೇವರಾಜ ಅರಸನ ಒಂದು ಅನುಯಾಯಿ ಅಂತ ಹೇಳ್ತೀರಿ, ನೀವು ಹಿಂದುಳಿದ ಭಾಷಣದಾಗ ಹೇಳಿದ್ರಲ್ಲ, ಅದು ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕು. ಬರ್ತಕ್ಕಂಥ ದಿನದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಾವು ಹಿಂದುಳಿದವರು ಕಾಯಕ ಸಮಾಜದವರಿದ್ದೀವಿ. ಈ ನಮ್ಮ ಸಂಪೂರ್ಣ ಹಡಪ ಸಮಾಜ ಬೇಡಿಕೆಗಳು ಈಡೇರಿಸಬೇಕು ಅಂತ ಇವತ್ತು ಒತ್ತಾಯ ಮಾಡ್ತೀನಿ. ಒಂದು ವೇಳೆ ತಾವು ಈಡೇರಿಸದೇ ಇದ್ದ ಪಕ್ಷದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಹಡಪ ಸಮಾಜದ ಎಲ್ಲ ಚೌರಗಳ ಅಂಗಡಿಗಳನ್ನು ಬಂದ್ ಮಾಡಿ ಚೌರ ಮಾಡಿದಂಥ ಕೂದಲುಗಳನ್ನು ತಂದು ನಿಮ್ಮ ವಿಧಾನಸೌಧ, ಕರ್ನಾಟಕದ ಸರ್ಕಾರ ಏನು ವಿಧಾನಸೌಧ ಇದೆಯಲ್ಲ ಬೆಂಗಳೂರಲ್ಲಿ, ಆ ಬೆಂಗಳೂರು ಮುತ್ತಿ ಹಾಕ್ತಕ್ಕಂಥ ಕೆಲಸ ಈ ಹಡಪ ಸಮಾಜ ಮಾಡ್ತದೆ ಬರ್ತಕ್ಕಂಥ ದಿನದಲ್ಲಿ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ. ಈರಣ್ಣ ಹಡಪ ಸಣ್ಣೂರು, ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಕಲಬುರಗಿ.